ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ ಈ ಪೇತ್ರಿ ಚರ್ಚಿಗೂ ಮೂವತ್ತು ಲಕ್ಷ ರೂಪಾಯಿಯನ್ನು ನಾನು ಮಂಜೂರು ಮಾಡಿಸಿದ್ದೆ ಆದರೆ ಒಂದು ಗಂಟೆಯ ವರದಿಯಲ್ಲಿ ಅದನ್ನು ತೋರಿಸಲಿಲ್ಲ ಮೂವತ್ತು ಲಕ್ಷ ನಾವು ಕೊಟ್ಟದ್ದನ್ನು ಬರೀಲೇ ಇಲ್ಲ ಯಾಕಂದರೆ ಕ್ರಿಶ್ಚಿಯನ್ ಸಮುದಾಯದವರು ಯಾವತ್ತೂ ಯಾರು ಮಾಡಿದ ಸಾಹೇಬಾನು ಮರೆಯೋರಲ್ಲ ಹೇಗೆ ತಪ್ಪಿ ಇತ್ತು ಹತ್ರ ನನಗೆ ಗೊತ್ತಾಗಲಿಲ್ಲ ಇರಲಿ ಪ್ರಾಯಶಃ ನನಗೂ ಪೇತ್ರಿ ಚರ್ಚಿಗೂ ಒಂದು ಸಂಬಂಧ ಇದೆ ಪೇತ್ರಿ ಚರ್ಚ್ ಪ್ರಾರಂಭ ಆದ ಅರವತ್ತೆಂಟನೇ ಇಸ್ವಿಯಲ್ಲಿ ನಾನು ಹುಟ್ಟಿದ್ದು ಕೂಡ ಅರವತ್ತೆಂಟನೇ ಇಸ್ವಿಯಲ್ಲಿ ಹಾಗಾಗಿ ನಾನು ಹುಟ್ಟಿದ ವರ್ಷವೇ ಪೇತ್ರಿ ಚರ್ಚ್ ಪ್ರಾರಂಭ ಆದ್ದರಿಂದ ಆ ಸುವರ್ಣ ಮಹೋತ್ಸವದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಆಗಿದೆ ಅಂತ ನಾನು ಭಾವಿಸ್ತೇನೆ ಪ್ರಾಯಶಃ ಚೇರ್ಕಾಡಿ ಪೇತ್ರಿ ಪ್ರದೇಶ ಬಹಳ ಶ್ರೀಮಂತರಿರ್ತಕ್ಕಂಥ ಪ್ರದೇಶ ಅಲ್ಲ ಬಡವರಿರ್ತಕ್ಕಂಥ ಮಧ್ಯಮ ವರ್ಗದವರಿರ್ತಕ್ಕಂಥ ಪ್ರದೇಶ ಈ ಶ್ರೀಮಂತರಿರ್ತಕ್ಕಂಥ ಪ್ರದೇಶದಲ್ಲಿ ಚರ್ಚನ್ನು ಅಭಿವೃದ್ಧಿ ಪಡಿಸುವುದಷ್ಟು ಕಷ್ಟದ ಕೆಲಸ ಅಲ್ಲ ಅದು ಬಹಳ ಸುಲಭದ ಕೆಲಸ ಆದರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಚರ್ಚನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ದುಡ್ಡಿನ ಕೊರತೆ ಬಹಳಷ್ಟು ಬರುವಂತಹ ಸಂದರ್ಭದಲ್ಲಿ ಪೇತ್ರಿ ಚರ್ಚಿನ ಐವತ್ತು ವರ್ಷದ ಇತಿಹಾಸವನ್ನು ನೋಡಿದಾಗ ಇದು ಅಭಿವೃದ್ಧಿಗೊಂಡದ್ದು ಪ್ರಾಯಶಃ ಉಡುಪಿ ಜಿಲ್ಲೆಯಲ್ಲೇ ಒಂದು ವಿಶಿಷ್ಟ ರೀತಿಯಲ್ಲಿ ಅಭಿವೃದ್ಧಿಗೊಂಡಿದೆ ಅಂತಕ್ಕಂಥದ್ದನ್ನು ನಾನು ಭಾಳ ಸಂತೋಷದಿಂದ ಹೇಳಬೇಕಾಗ್ತದೆ ಪ್ರಾಯಶಃ ಇತಿಹಾಸವನ್ನು ಹೇಳುವಾಗ ಟಿಪ್ಪು ಸುಲ್ತಾನಿನ ಸೈನ್ಯ ಹಿಂದಿನ ಚರ್ಚೆನ ನಾಶ ಮಾಡಿತ್ತು ಅಂತ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ನಾನು ಶಾಸಕನಾಗಿ ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಸರಿಯೋ ತಪ್ಪೋ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಯಾವುದೇ ಟಿಪ್ಪು ಜಯಂತಿಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವೇ ಸಿಗದಿರುವಂಥದ್ದು ಇದು ಅವರು ಈ ಚರ್ಚಿನ ಆವಾಗ ಮಾಡಿದ ನಾಶಕ್ಕೆ ಅದು ದೇವರು ನನಗೆ ಅಲ್ಲಿ ಹೋಗದಾಗೆ ಮಾಡಿದ್ರು ಎಂಬತಕ್ಕಂತಹ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಒಂದು ಚರ್ಚ್ನಲ್ಲಿ ಕೇವಲ ಕ್ರಿಶ್ಚಿಯನ್ರು ಮಾತ್ರ ಪ್ರಾರ್ಥನೆಗೆ ಬರುವುದಲ್ಲ ಎಲ್ಲ ಸಮಾಜದವರು ಕೂಡ ಬರ್ತಾರೆ ಹಿಂದೂಗಳು ಬರ್ತಾರೆ ಬೇರೆ ಬೇರೆ ಜನದರು ಬರ್ತಾರೆ ವಿಶೇಷವಾಗಿ ಹತ್ತೂರ್ ಚರ್ಚನ್ನು ತಕೊಂಡ್ರೆ ಹತ್ತೂರ್ ಚರ್ಚಿಗೆ ಬರ್ತಕ್ಕಂಥ ತೊಂಬತ್ತು ಶೇಕಡ ಜನ ಹಿಂದೂಗಳಾಗಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಹಾಗಾಗಿ ಚರ್ಚಿನ ಬಾಗಿಲು ಸರ್ವಧರ್ಮದವರಿಗೆ ತೆರೆದಿರ್ತದೆ ಮತ್ತು ಸರ್ವಧರ್ಮದವರಿಗೂ ಕೂಡ ನಾವು ದೇವಸ್ಥಾನಕ್ಕೆ ಹೋಗುವಾಗ ನಮ್ಮಲ್ಲಿ ಎಷ್ಟು ಒಂದು ಭಕ್ತಿಭಾವ ಇರುತ್ತೋ ಅದೇ ಭಕ್ತಿ ಭಾವ ನಮಗೆ ಚರ್ಚ್ಗಳಿಗೆ ಬಂದಾಗಲೂ ಕೂಡ ಇರ್ತದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಈ ಚರ್ಚಿಗೆ ಇನ್ನಷ್ಟು ಭವಿಷ್ಯವನ್ನ ನಾನು ದೇವರಲ್ಲಿ ಪ್ರಾರ್ಥಿಸಿ ಈ ನನಗೀಗ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಲಿಕ್ಕಿರೋದ್ರಿಂದ ಪೀಟರ್ಸ್ ಚರ್ಚ್ ಇದರ ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿದ್ದವರು ನಿಮ್ಮನ್ನು ಸೇರಿಸಿ ವೇದಿಕೆಯಲ್ಲಿದ್ದವರು ಫಾದರ್ ಬ್ಯಾಪ್ಟಿಸ್ಟ್ ಮ್ಯಾನೇಜರ್ಸ್ ಅವರನ್ನು ಸೇರಿಸಿ ಎಪ್ಪತ್ತೈದನೇ ವರ್ಷದಲ್ಲಿ ನಾವೆಲ್ಲರೂ ಇಲ್ಲಿ ಪುನಃ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ